LKG UKGಗೆ 60, 70, 1 ಲಕ್ಷ ತಗೋತಾರಲ್ಲ, ಏನು ಕಲಿಸ್ತಾರೆ? 25-30 ಸಾವಿರ ರೂಪಾಯಿ ಮೇಲೆ LKG UKGಗೆ ಫೀಸೇ ಇರಬಾರ್ದು, ಅದೇ ದೊಡ್ಡದು. ಈಗ 2 ರೂಪಾಯಿನಲ್ಲಿ ಟೋಟಲಿ ವೈಜಸ್ karnataka ದಲ್ಲಿ ಎಷ್ಟು ಆದಾಯ ಬರ್ತದೆ ಒಂದು ತಿಂಗಳಿಗೆ, ಆ ಆದಾಯದಲ್ಲಿ ರೈತನಿಗೆ ಎಷ್ಟು ಹೋಯ್ತದೆ? ಸಹ ಗ್ಯಾರಂಟಿ ಯೋಜನೆಗಳು ಈಗ 65, 70, 80 ಅವರಲ್ಲ, ಖಂಡಿತ ಅವಶ್ಯಕತೆ ಇದೆ. ಈಗ ಅಜ್ಜಿ ತಾತ ಅವರಲ್ಲ, ಅವ್ರಿಗೆ ಈಗ <laughs> 2000, ಈಗ 1200 ಇದೆಲ್ಲ ಬರ್ತದಲ್ಲ, ಭಾರಿ ಅವಶ್ಯಕತೆ ಇದೆ. ಡಿಗ್ರಿವರೆಗೂ ಫ್ರೀ ಪಾಸ್ ಕೊಡಬೇಕು. ಫ್ರೀ ಕೊಟ್ಟಿರೋದ್ರಿಂದ ಜಾಸ್ತಿ ಜನ ಹೋಯ್ತಾರಲ್ಲ, ಅನುಕೂಲ ಇದೆ. ತರಕಾರಿ ಬೆಲೆ ಅವು ಇವು ಎಲ್ಲ ಜಾಸ್ತಿ ಆಯಿತು ಅಂದರೆ ರೈತರಿಗಿಲ್ವಲ್ಲ. ಅಲ್ಲಿ ಸಹಕಾರ ಸಂಘಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಸಹಕಾರ ಸಂಘಗಳಿಗೆ ಅವು ಡಬ್ಬ ಆಗಬೇಕು. ಈಗ 1 kg 30 ರೂಪಾಯಿ ಟೊಮೊಟೊ ಹಣ್ಣು ಅಂತ ಇಟ್ಕೊಳ್ಳಿ ಅಲ್ಲಿ. ಈಗ ಇಲ್ಲಿ 80ರಿಂದ 100 ರೂಪಾಯಿ. ಅದು ಹೆಂಗೆ ಅಲ್ಲಿಂದ ಒಂದು 100 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಅವರು ಸಾರಿಗೆ ಮಾಡೋದಕ್ಕೆ ಅಲ್ಲಿಗೆ 30, 70 ರೂಪಾಯಿ ಬೀಳ್ತದಾ? ಇಲ್ಲ. ಒಂದು ಮಾರುಕಟ್ಟೆಯಿಂದ ಒಂದು ಮಾರುಕಟ್ಟೆಗೆ ಬರಬೇಕಾದ್ರೆ 1 kg tomato ಹಣ್ಣಿಗೆ 10 ರೂಪಾಯಿ ಬೀಳ್ತದಾ? ಇಲ್ಲ. ಓಲಿ 10 ರೂಪಾಯಿನೇ ಹಾಕ್ಕೊಳ್ಳಿ. ಎಷ್ಟು ಕಡೆ ಮಾಡ್ತಾನೆ? ಎರಡು ಅಲ್ಲಿಂದ ಹೊರಟ್ರೆ ಅವ್ನು ಮಾರುಕಟ್ಟೆಗೆ ಇಲ್ಲ ಮಾರತ್ತು ಬರ್ತಾನೆ 20, 30, 20, 50, 30 ಇದ್ದಾಗ ರೈತರು ಸಿಗಲ್ಲ. ಈಗ 2 ರೂಪಾಯಿ ಹಾಲು ಏನು ಹೆಚ್ಚಾಗ್ಬಿಡ್ತಾ? ಏನಿಲ್ಲ. ಯಾಕೆ ಜನಗಳಿಗೆ ಅದು ಭಾರ ಇಲ್ಲ. ಯಾರಿಗೆ? ಸಿಟಿಯ ನಾಗರಿಕರಿಗೆ ಮಾತ್ರ ಭಾರ. ಆದರೆ 2 ರೂಪಾಯಿ, ಈಗ 2 ರೂಪಾಯಿನಲ್ಲಿ ಟೋಟಲಿ ವೈಜಸ್ karnataka ದಲ್ಲಿ ಎಷ್ಟು ಆದಾಯ ಬರ್ತದೆ ಒಂದು ತಿಂಗಳಿಗೆ, ಆ ಆದಾಯದಲ್ಲಿ ರೈತನಿಗೆ ಎಷ್ಟು ಹೋಯ್ತದೆ? 2 ರೂಪಾಯಲ್ಲಿ ರೈತನಿಗೆ ಎಷ್ಟು ಪೈಸಾ ಹೋಯ್ತದೆ? 1 ರೂಪಾಯಿ ಹೋಯ್ತದ, 50 ರೂಪಾಯಿ ಹೋಯ್ತದ? ಹತ್ತಾನೆ ಮುಖ್ಯ. ಅದು ಬಿಟ್ಬಿಟ್ಟು ಇಲ್ಲಿ ತಗೊಂಡು ಮಾಡಿದ್ರೆ ಇವರು ನಾವು ತಗೊಳ್ಳೋದ್ರಿಂದ ನಮ್ಗೆ 50 ರೂಪಾಯಿ 52 ಆಗುತ್ತೆ. ಓ ಬೆಲೆ ಜಾಸ್ತಿ ಆಗೋಯ್ತು ಅಂತೀವಿ. ಅಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅದನ್ನು ನಾವು ಯೋಚನೆ ಮಾಡಬೇಕು. ಆದ್ದರಿಂದ ಈ ಯಾವಾಗ ಪೆಟ್ರೋಲು, ಡೀಸೆಲ್ಲು, ಚಿನ್ನ, ಬೆಳ್ಳಿ, ಈ ಕೆಲವೆಲ್ಲ ದಾಖಲಾತಿ, ಆಮೇಲೆ ಓದೋಕ್ಕೆ ಫೀಸ್ ಕಟ್ಟೋದು, ಇದನ್ನು ಸರ್ಕಾರ ನಿಯಂತ್ರಣ ಮಾಡ್ಬೋದು. ಆದರೆ ಮಾರುಕಟ್ಟೆ ದರಗಳಲ್ಲಿ, ವ್ಯಾಪಾರದಲ್ಲಿ, ಮಾರುಕಟ್ಟೆದಲ್ಲಿ ಬ್ರಿಟಿಷ್ನವ್ರ ಕಾಲದಿಂದವೇ ಇದು ನಿಯಂತ್ರಣ ಮಾಡಬೇಕಾದ್ರೆ ಕಷ್ಟ ಅದು. ಯಾಕೆಂದರೆ ಅದಕ್ಕಾಗಿ ಒಂದು ಸ್ಕ್ವಾಡ್ ಇರಬೇಕು. ಈಗ 550, 300 ರೂಪಾಯಿ ಮಾಡ್ತಾನೆ ಮಾವಿನಕಾಯಿ, ಅದೇ ಕಿತ್ಕೊಬಂದು ಅಲ್ಲ ಅಲ್ಲಿ ಮಾರ್ತಾನಲ್ಲ, 25-30 ರೂಪಾಯಿಗೂ ಇಲ್ಲ ಅಲ್ಲಿ. ಇಲ್ಲಿ ಮಾರ್ತಾನೆ ಅವನು, ಅವ್ನು ಕೇಳೋರು ಯಾರು? ಅವ್ನು ಯಾರು ವಿಚಾರಿಸೋರು ಯಾರು? ಈಗ 2 ರೂಪಾಯಿ 3 ರೂಪಾಯಿಗೆ ಸೊಪ್ಪು ಕಂತೆ ಕುಯ್ಕೊಂಬರ್ತಾನೆ, ಇಲ್ಲಿ ಒಂದು ಕಂತೆನೇ 30 ರೂಪಾಯಿ ಮಾರ್ತಾರಲ್ಲ. ಆದ್ದರಿಂದ ತರಕಾರಿ ಬೆಲೆಗಳು ಅವು ಇವು ಹೆಚ್ಚು ಹೆಚ್ಚು ಇದೊಂದೇ ಸರ್ಕಾರದಲ್ಲಲ್ಲ, ಎಲ್ಲ ಸರ್ಕಾರದಲ್ಲೂ ಜಾಸ್ತಿ ಆಗ್ತವೆ. ಇನ್ನೂ ಈ ಬೇರೆ ಹೇಳಿದ್ನಲ್ಲ ನಾನು, ಓದೋಕ್ಕೆ ಮಾಡೋಕ್ಕೆ ಮಕ್ಳಿಗೆ LKG UKGಗೆ 60, 70, 1 ಲಕ್ಷ ತಗೋತಾರಲ್ಲ, ಏನು ಕಲಿಸ್ತಾರೆ? ಅದೇ ಎರಡು ಶೂ ಹಾಕೋದು, ಬಟ್ಟೆ ಹಾಕೋದು, ನಾವು ಕರ್ಕೊಂಡೋಗಿ ಮಾಡೋದು ಮಾತ್ರ ಮಾಡ್ತೇವೆ. ಅವನು ಏನೇ ಎಂಥ ಎಕ್ಸ್ಪೋರ್ಟರೇ ಆಗಲಿ, ಅವನೇನು ಹೇಳ್ಕೊಟ್ರು ಅದು ಕಲಿಯೋದೇ ಕಲಿಯೋದು. ಕಲಿಸ್ಬಿಡ್ಲಿ, ನಾನು ಬರ್ತೀನಿ.
ಆಗಲ್ಲ. ಅದು ಅದು ಹಂತ ಹಂತವಾಗೇ ಕಲಿಬೇಕು ಆ ಮಗು. ಏನಪ್ಪ ಅಂದರೆ ಮಕ್ಕಳ ಸಂಪರ್ಕದಿಂದ ಅದು ಚೂಟಿ ಆಗುತ್ತೆ. ಅದಕ್ಕೆಲ್ಲ ಏನು ಮಾಡಬೇಕು, ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ನಿಯಂತ್ರಣಕ್ಕೆ ತರಬೇಕು. ಅದನ್ನು 25-30 ಸಾವಿರ ರೂಪಾಯಿ ಮೇಲೆ LKG UKGಗೆ ಫೀಸೇ ಇರಬಾರ್ದು, ಅದೇ ದೊಡ್ಡದು. ಅದು ಬಿಟ್ಬಿಟ್ಟು 70, 80, 1 ಲಕ್ಷ ಅಂದರೆ ಏನೂ ಕಲಿಯಲ್ಲ. ವರ್ಣಮಾಲೆ ಅದು ಇದು ಕಲ್ಸೋದಕ್ಕೇ ಹಂಗಾದರೆ ಒಂದೊಂದು ಲಕ್ಷ ಕೊಟ್ಟರೆ ಎಲ್ಲಿ ತತ್ತೀರ? ಅದರಿಂದ ಬೆಲೆ ನಿಯಂತ್ರಣದಲ್ಲಿ ಹೊಂದಾಣಿಕೆ ಕೇಂದ್ರ ಇದ್ದರೂ ಕೆಲವು ನಿಯಂತ್ರಣ ಮಾಡ್ಬೋದು, ಕೆಲವು ನಿಯಂತ್ರಣ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಹೊಂದಾಣಿಕೆ ಇದ್ದರೂ ಮಾಡೋಕ್ಕಾಗಲ್ಲ. ಬೆಳೆ ಹಾಕ್ಬೇಕಲ್ಲ. ಈಗ ಬಂದು ಬೀಳ್ತದೆ ಟೊಮೊಟೊ ಹಣ್ಣು, ಅಲ್ಲಿ ಬಂದು ಬಿದ್ದರೆ ಈಗ ಒಂದು 50 ಟನ್ ಬಂದು ಬೀಳ್ತದೆ ಅಂತ ಇಟ್ಕೊಳ್ಳಿ, ಅಲ್ಲಿ ಬೇಕಾಗಿರೋದೇ 100, 200, 400, 500 ಟನ್ ಬೇಕಾದಾಗ ಅವ್ನು ಮಾರುಕಟ್ಟೆಯಲ್ಲಿ ವಿಪರೀತ ಕೂಗ್ತಾನೆ. ಆದ್ದರಿಂದ ಈ ಸರ್ಕಾರದ ಮೇಲೆ ಒಂದೇ ಅಲ್ಲ, ನಾವು ಈಗ ಬರ್ತಕ್ಕಂಥದ್ದು ಇಲ್ಲಿ ಲಾಭ ಗಳಿಕೆ ಮಾಡ್ತಾರೆ. ಒಂದು ಪಾಯಿಂಟ್ ಮಾಡಿದ್ರೆ ದುಪ್ಪಟ 10 ಪಟ್ಟು ಮಾರ್ಕೆಟಲ್ಲಿ ದರ ಆಗುತ್ತೆ. ಅದನ್ನು ನಿಯಂತ್ರಿಸ್ಬೇಕು, ಏನಾರ ಮಾಡಿ ಕಾನೂನು ಮಾಡಿ. ಇಷ್ಟಲ್ಲದೆ ಏನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಸರ್, ನಿಮಗೆ ಗ್ಯಾರಂಟಿ ಯೋಜನೆಗಳು ಬೇಕಾ ಅಥವಾ ದಿನನಿತ್ಯ ಇದು ಮಾಡೋರು?
ಗ್ಯಾರಂಟಿ ನೋಡಿ ಸರ್, ಗ್ಯಾರಂಟಿ ಯೋಜನೆಗಳು ನಗರ ಪ್ರದೇಶದಲ್ಲಿ ಏನೂ ಅನಿಸಲ್ಲ, ಆದರೆ ಹಳ್ಳಿಗಳಲ್ಲಿ ಈಗ 65, 70, 80 ಅವರಲ್ಲ ಖಂಡಿತ ಅವಶ್ಯಕತೆ ಇದೆ. ಯಾರು ನೀವು ಇಂಜಿನಿಯರು KAS pass ಮಾಡಿರೋ ಮಗನೂ ಎಲ್ಲೋ ಅಪರೂಪ ಜೋಬ್ದಿಂದ ತೆಗ್ದು ಕೊಡೋದು. ಈಗ ಅಜ್ಜಿ ತಾತ ಅವರಲ್ಲ, ಅವ್ರಿಗೆ ಈಗ <laughs> 2000, ಈಗ 1200 ಇದೆಲ್ಲ ಬರ್ತದಲ್ಲ, ಭಾರಿ ಅವಶ್ಯಕತೆ ಇದೆ. ಅದು ನಮಗನ್ನಿಸುತ್ತೆ ಅದೆಲ್ಲ ಸುಮ್ಮನೆ ವೇಸ್ಟ್ ಮಾಡ್ತಾರೆ ಅಂತ. ಏನಿಲ್ಲ, ಯಾರು ಮಾಡಿದ್ದು? ಸ್ವತಂತ್ರ ಬಂದು ಎಷ್ಟು ವರ್ಷ ಆಯಿತು? ಯಾವ ಸರ್ಕಾರನೂ ಮಾಡಿರಲಿಲ್ಲವಲ್ಲ, ಕಾಂಗ್ರೆಸ್ನವರು ಸಹ ಮಾಡಿರಲಿಲ್ಲ, ಹಿಂದಿನ ಗೌರ್ಮೆಂಟು ಯಾವುದೇ BJP ಸರ್ಕಾರನೂ ಮಾಡಿರಲಿಲ್ಲ. ಈ ಸಿದ್ದರಾಮಯ್ಯನವರು ಏನೋ ಐಡಿಯಾ ಮಾಡಿದ್ರು, ಇದು ಹಳ್ಳಿ ಮಟ್ಟದಲ್ಲಿ ಮಾತ್ರ ಭಾಳ ಅವಶ್ಯಕತೆ ಇದೆ. ಯಾಕೆಂದರೆ ಅಜ್ಜಿದಿರು, ಅವರು ಇವರು ಸೊಸೆದಿರು 2000 ಅಂದರೆ ನಮಗೇನೂ ಅಲ್ಲ, ಒಂದು ದಿನದ ಖರ್ಚು, ಅವರಿಗೆ ತಿಂಗಳೆಲ್ಲ ಖುಷಿ ಇರ್ತದೆ. ಆದ್ದರಿಂದ ಅದು ಒಳ್ಳೆಯ ಯೋಜನೆಯೇ.
Okay sir, thank you.
ಹೌದು ಸರ್, thank you.
ಹಾಂ, ಬಸ್ಸಿಂದ ಹೇಳಣ್ಣ, ಬಸ್ಸಿಂದ ಹೇಳು.
ಅಲ್ಲ ಬಸ್ಸೊಂದು
ಫ್ರೀ ಬಸ್ಸು,
ಹ್ಞೂ, ಬಸ್ ಟಿಕೆಟ್ ಜಾಸ್ತಿ ಮಾಡ್ತಾರಲ್ಲ,
ಅಲ್ಲಲ್ಲ, ಈಗ ಬಸ್ಸೊಂದು ಹೇಳಿದ್ನಲ್ಲ ನೋಡ್ರಿ, ಬಸ್ಸೊಂದು ನಗರ ಪ್ರದೇಶದಲ್ಲಿ ಏನು ಅನಿಸದೇ ಇದ್ದರು ಗ್ಯಾರಂಟಿ ಯೋಜನೆಯಲ್ಲಿ ಹಳ್ಳೀಲಿ ಅವಶ್ಯಕತೆ ಇದೆ.
ಫ್ರೀ ಬಸ್ಸದ್ದು ಹೇಳು ಅಂದೆ.
ಆದರೂ ಹುಡುಗರಿಗೆ ಜಾಸ್ತಿ ಮಾಡಿದಾರಲ್ಲ ಟಿಕೆಟು.
ಯಾರಿಗೆ?
ಹುಡುಗರಿಗೆ ಜಾಸ್ತಿ ಮಾಡ್ತಾರ ಪ್ಲಾನ್ ಇದೆ.
ಅದೇ ಅದೊಂದು. ಈಗ ಹೆಂಗಿದ್ರು ಗ್ಯಾರಂಟಿ ಯೋಜನೆಯಲ್ಲಿ ಸಾರಿಗೆ ವ್ಯವಸ್ಥೆದು ಉಚಿತ ಮಾಡಿದಾರಲ್ಲ, ಆದರೆ ಅವ್ರೇನಾರ ಮಾಡಿ ಡಿಗ್ರಿವರೆಗೂ ಫ್ರೀ ಪಾಸ್ ಕೊಡಬೇಕು, ಫ್ರೀ ಪಾಸ್ ಕೊಡಬೇಕು. ಅದೊಂದು ಬಯಕೆ ಇದೆ. ಹುಡುಗರು ಯಾರು ಓದಲಿ, ಏನಾರ ಮಾಡಲಿ, ಪಾಸ್ ಮಾಮೂಲಿ ಈಗ ಏನು ಮಾಡಿಸ್ತಾರೆ, ತಗೊಳ್ಳುವಾಗ ದುಡ್ಡು ತಗೋಬಾರ್ದು. 50, 100 ತಗೋತಾರಲ್ವ, ಆಯ್ತು, ಒಂದು ವರ್ಷ ಎಲ್ಲ ಪಾಸ್ ಆಗಬೇಕದು, ತಿಂಗಳು ಬೇಕಿಲ್ಲ, ಡಿಗ್ರಿವರೆಗೂ ಕೊಡಬೇಕು. ಶಿಕ್ಷಣಕ್ಕೆ ಅನುಕೂಲ ಆಯ್ತದೆ.
ಗ್ಯಾರಂಟಿ ಯೋಜನೆ ಬಂದಾಗಿಂದ ಬಸ್ಗಳು ಲೇಟ್ ಬರ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ.
ಟೈಮು ವಿಪರೀತ ಜನ ಹೋಗ್ತಾರೆ ಅಲ್ಲಿ ಇಲ್ಲಿ, ಕೆಲವು ಅವಶ್ಯಕತೆ ಇಲ್ಲದೇ ಇದ್ದರೂ ಹೋಗ್ತಾರಲ್ಲ. ಆಗ ನಾನೇ ನೋಡಿದ್ದೀವಿ, ಬಸ್ಸಲ್ಲಿ ವಿಪರೀತ ಜಾಸ್ತಿ ಜನ, ಲೇಡೀಸು ಜೆಂಟ್ಸು ಎಲ್ಲ ಇರ್ತಾರೆ, ಹೆಂಗಸ್ರೇ ಅಂತಲ್ಲ. ಆದ್ದರಿಂದ ಏನಾಯ್ತದೆ, ಬಸ್ಸು ಈಗ ಒಂದು 5-6 ಆ ಲೈನಲ್ಲಿ ಅಲರ್ಟ್ ಆಗಿರ್ತದೆ, ಸಾಲೋದಿಲ್ಲ. ಅದಕ್ಕೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ನಿಧಾನ ಆದರೂ. ಯಾಕೆಂದರೆ ಫ್ರೀ ಕೊಟ್ಟಿರೋದ್ರಿಂದ ಜಾಸ್ತಿ ಜನ ಹೋಯ್ತಾರಲ್ಲ, ಅನುಕೂಲ ಇದೆ. ಪಾಸಲ್ಲಿ ಮಾತ್ರ ಅದೇ ಬಸ್ ಪಾಸ್ ವಿದ್ಯಾರ್ಥಿಗಳು ಕೊಡಬೇಕು, ಅದೊಂದು ಸಿದ್ದರಾಮಯ್ಯನವರಿಗೆ ಸಲಹೆ ನೀಡಬೇಕು.